ಓಂ ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ
पुराणानामालयं करुणालयं नमामि भगवत्पादं शङ्करं लोकशङ्करम्।
Bhaja Govindam
भज गोविन्दं गोविन्दं भज मूढमते। सम्प्राप्ते सन्निहिते काले न हि न हि रक्षति डुकृङ्करणे।
ಕೊನೆಗೆ
दिनयामिन्यौ सायं प्रातः शिशिरवसन्तौ पुनरायातः कालः क्रीडति गच्छत्यायुः तदपि न मुञ्चत्याशावायुः।
ಇಲ್ಲಿಗೆ ದ್ವಾದಶ ಮಂಜರಿಕ ಮುಗೀತು. ಹದಿಮೂರನೆಯಿಂದ ಚರ್ಪಟ ಪಂಜರಿಕ. ಈ ಹದಿಮೂರನೇ ಶ್ಲೋಕವನ್ನು ಪದ್ಮಪಾದಾಚಾರ್ಯರು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಹಾಂ, ಕಾತೆ ಕಾಂತ ಧನಗತ ಚಿಂತಾ
ಕಾತೆ ಕಾಂತ ಧನಗತ ಚಿಂತಾ
ವಾತುಲ ಕಿಂ ತವ ನಾಸ್ತಿ ನಿಯಂತ
ವಾತುಲ ಕಿಂ ತವ ನಾಸ್ತಿ ನಿಯಂತಾ
ತ್ರಿಜಗತಿ ಸಂಗತಿ ಸಜ್ಜತಿ ರೇಖಾ ತ್ರಿಜಗತಿ ಸಜ್ಜನ
ತ್ರಿಜಗತಿ ಸಜ್ಜನ ಸಂಗತಿರೇಕಾ
ಭವತಿ ಭವಾರ್ಣವತರಣೆ ನೌಕಾ
ಭವತಿ ಭವಾರ್ಣವತರಣೆ ನೌಕಾ.
ಕಾತೆ ಕಾಂತ ಕಸ್ತೆ ಪುತ್ರಃ ಸಂಸಾ ಅದು ಬೇರೆ. ಅದೇ ಕಾತೆ ಕಾಂತ ಧನಗತ ಚಿಂತಾ ವಾತುಲ ಕಿಂ ತವ ನಾಸ್ತಿ ನಿಯಂತ ತ್ರಿಜಗತಿ ಸಜ್ಜನ ಸಂಗತಿ ರೇಖಾ ಭವತಿ ಭವಾರ್ಣವತರಣೆ ನೌಕಾ.
ಕಾತೆ ಕಾಂತ ಧನಗತ ಚಿಂತಾ ವಾತುಲ ಕಿಂ ತವ ನಾಸ್ತಿ ನಿಯಂತ ತ್ರಿಜಗತಿ ಸಜ್ಜನ ಸಂಗತಿರೇಕ ಭವತಿ ಭವಾರ್ಣವತರಣೆ ನೌಕಾ. Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನ ಹಿ ನ ಹಿ ರಕ್ಷತಿ ಡುಕೃಂಕರಣೆ ನ ಹಿ ನ ಹಿ ರಕ್ಷತಿ ಡುಕೃಂಕರಣೆ.
ಅದೇ ಎಂಟನೇ ಶ್ಲೋಕದಲ್ಲೂ ಇದೇ ರೀತಿಯಾಗಿ ಒಂದು ಚರ್ಚೆ ಬಂದಿತ್ತು. ಅದು ಶಂಕರಾಚಾರ್ಯರು ಹೇಳಿದ್ರು, ಇದು ಅವ್ರ ಶಿಷ್ಯರು ಹೇಳಿದ್ದಾರೆ, ಅಷ್ಟೇ ವ್ಯತ್ಯಾಸ. ಕಾತೇ ಕಾಂತ ಕಸ್ತೆ ಪುತ್ರ ಸಂಸಾರೋ ಅತೀವ ವಿಚಿತ್ರ ಕಸ್ಯ ಕಸ್ಯತ್ವಂ ಕಃ ಕುತ ಆಯಾತಃ ತತ್ವಂ ಚಿಂತ ಹೇ ಭ್ರಾತಃ ತತ್ವಂ ಚಿಂತಯ. ಗುರುನ್ ಪಾಲಿಸ್ಬೇಕಲ್ವ ಶಿಷ್ಯರು? ಶಂಕರಾಚಾರ್ಯರ ಗುರುಗಳಾಗಿದ್ದರಿಂದ ಅವ್ರ ಶಿಷ್ಯರು ಪಾಲಿಸ್ತಾರೆ.
ಅಲ್ವಾ? ಬೇರೆ ಗುರುಗಳಾದರೆ ಶಿಷ್ಯರೇ ಪಾಲಿಸ್ತಾರೆ. ಆ ಗುರು ಎ ಅಂತಂದರೆ ಇವ್ರು ಝಡ್ ಅಂತಾರೆ ಶಿಷ್ಯರು. ಸೊ ಅದು ಪಾಲನೆ ಇರಲ್ಲ. ಇಲ್ಲ ಅಂದರೆ ಶಂಕರರು ಏನು ಹೇಳಿದ್ರು ಪದ ಯಾರು ಪದ್ಮಪಾದಾಚಾರ್ಯರು ಅದನ್ನೇ ತಿಳಿಸಿದ್ದಾರೆ. ಅಂದರೆ ಏನು ತಿಳಿಬೇಕು ಇದರಲ್ಲಿ ಇದೆ, ಈ ಭಜಗೋವಿಂದಮಲ್ಲಿ ಒಂದೇ ಆರ್ಡರ್ ಇಲ್ಲ. ಶಂಕರಾಚಾರ್ಯರವರೆಗೂ ಒಂದೇ ಆರ್ಡರ್ ಇತ್ತು. ಅವರು ಒಂದೊಂದಾಗಿ ಹೇಳ್ಕೊಂಡು ಬಂದರು, ಯಾವೆಲ್ಲ ಅಟ್ಯಾಚ್ಮೆಂಟ್ ಇತ್ತು ಅದನ್ನೆಲ್ಲ ಬಿಟ್ಕೊಂಡು ಬಾ, ತಸ್ಮಾತ್ ಗೋವಿಂದಂ ಭಜ ಅಂತ. ಅವ್ರ ಹಿಂದೆ ಹಲವಾರು ಶಿಷ್ಯರೆಲ್ಲ ಹೋಗ್ತಿರ್ತಾರೆ. ಇವಾಗ ಪದ್ಮಪಾದಾಚಾರ್ಯರು ಇದನ್ನು ಕೊಟ್ಟಿದ್ದಾರೆ. ಎಲ್ಲ ಸನ್ಯಾಸಿಗಳಿರ್ತಾರೆ, ಎಲ್ಲ ಹೋಗ್ತಿರ್ತಾರೆ, ಅಥವಾ ಭಿಕ್ಷೆಗೆ ಎಲ್ಲ ಹೋಗಿರ್ತಾರೆ. ಆವಾಗ ಯಾರೋ ಒಂದು ಪ್ರಶ್ನೆ ಕೇಳಿರ್ತಾರೆ, ಏನಪ್ಪ ನನ್ನ ಜೀವನ ಹೀಗಾಗೋಯ್ತಲ್ಲ ಅಂತ. ಇವ್ರ ಮನೆಗೆ ಬಂದು ಪದ್ಮಪಾದಾಚಾರ್ಯರು ಅದು ಬರೆದಿರ್ತಾರೆ, ಅಯ್ಯೋ ಇನ್ಯಾಕೆ ಹಿಂಗೆಲ್ಲ ಕೇಳ್ತಾನೆ ಅಂತ ಒಂದು ಶ್ಲೋಕ. ಇಲ್ಲ ಅವ್ರು ನೋಡೇ ಒಂದು ಶ್ಲೋಕವನ್ನು ಆಕಳಿಸ್ ಮಾಡಿರ್ಬೋದು. ಯಾಕಂದರೆ ಇದಕ್ಕೆಲ್ಲ ಆರ್ಡರ್ ಇಲ್ಲ. ಅಲ್ಲಲ್ಲಿ ಹೋಗಿ ಹೋಗ್ತಿದ್ದಾಗ ಒಬ್ಬರು ನೋಡಿ ಅದನ್ನು ಬರೆದಿರುವಂತಹ ಶ್ಲೋಕಗಳಿವೆ. ಇಲ್ಲೇನು ಹೇಳ್ತಿದ್ದಾರೆ, ಎಂಟನೇ ಶ್ಲೋಕವನ್ನು ನೋಡ್ದ ನೋಡುವಂಥ ಹಾಗೇನೆ ಇಲ್ಲೂ ಅದೇ ರೀತಿಯಾಗಿ ಬಂದಿದೆ. ಅಲ್ಲಿ ತತ್ವಂ ಚಿಂತೆಯ ಹೇ ಭ್ರಾತಃ ಅಂದರು, ಇಲ್ಲಿ ಸತ್ಸಂ ಸತ್ಸಂಗಂ ಕುರು ಅಂತ ಹೇಳ್ತಿದ್ದಾರೆ, ಅಷ್ಟೇ ವ್ಯತ್ಯಾಸ. ಅಲ್ಲಿ ತತ್ ತತ್ವಚಿಂತನೆ ಹೇಗೆ ಬರುತ್ತೆ ಎಂಟನೇ ಶ್ಲೋಕದಲ್ಲಿ ಸತ್ಸಂಗದಿಂದ ಅಂತ ಒಂಬತ್ತನೇ ನೋಡಿದ್ವಿ, ಎಂಟು ಒಂಬತ್ತು ಸೇರಿಸಿ ಇಲ್ಲಿ ಹದಿಮೂರನೇ ಶ್ಲೋಕದಲ್ಲಿ. ಕಾ ಏನ ಕಾತೆ ಕಾಂತ, ಕಾಂತ ಕಾಂತ ಅಂದ್ರೇನು? ಅಯಸ್ಕಾಂತ. ಕಾಂತ ಅಂದರೆ ಮ್ಯಾಗ್ನೆಟ್. ಯಾಕೆ ನಿನ್ನ ಹೆಂಡತಿ ಬಗ್ಗೆ ನಿನಗೆ ಅಷ್ಟೊಂದು ಒಲವು ಅಷ್ಟೆ ಅಂತ ಯಾಕೆ ಚಿಂತನೆ ಮಾಡ್ತೀಯಾ? ಇಲ್ಲಿ ಕಾಂತ ಅಂತಿದೆ, ಆಕಾರ ಅಂತಹ ಸ್ತ್ರೀಲಿಂಗ, ಕಾಂತಹ ಅಂದರೆ ಪುಲ್ಲಿಂಗ, ಆಕಾರ ಅಂತಹ ಪುಲ್ಲಿಂಗ. ಲಕ್ಷ್ಮೀಕಾಂತಂ ಕಮಲನಯನಂ ಅಂತ ಬರುತ್ತಲ್ಲ, ಲಕ್ಷ್ಮೀಕಾಂತ ಅಂದರೆ ಕೃಷ್ಣ. ಯಾಕೆ ನಿಮ್ಮ ಮನೆಯವ್ರ ಬಗ್ಗೆ ಚಿಂತೆ ಮಾಡ್ತೀಯಾ ಅಂತ ಸುರೇಶ ತೋಟಕಾಚಾರ್ಯ ಅಲ್ಲ ಯಾರು ಪದ್ಮಪಾದಾಚಾರ್ಯ ಹೇಳ್ತಿದ್ದಾರೆ. ಯಾರೋ ಒಬ್ಬ ವ್ಯಕ್ತಿ ಬಂದು ಕೇಳಿರ್ಬೇಕು, ಏನು ನನ್ಗೆ ಹೀಗಾಗುತ್ತಲ್ಲ ಜೀವನ ಅಂತ, ಯಾಕಪ್ಪ ಚಿಂತೆ ಮಾಡ್ತೀನಿ ನಿಮ್ಮ ಮನೆಯವ್ರ ಬಗ್ಗೆ, ಬಿಟ್ಬಿಡು ಅಂತ. ಕಾತೇ ಕಾಂತ, ಇದೊಂದೇ ಚಿಂತೆ ಅಲ್ಲ, ಧನಗತ ಚಿಂತ, ಧನದ ಬಗ್ಗೆ ಯಾಕೆ, ಸಂಪಾದನೆ ಬಗ್ಗೆ, ಹಣದ ಬಗ್ಗೆ ಯಾಕೆ ಅಷ್ಟು ಯೋಚನೆ ಮಾಡ್ತೀಯಾ? ಅಂದ್ರೆ ಇಲ್ಲಿ ಏನಾಯಿತು, ಕಾಂತ ಅನ್ನೋದು ಕಾಮಪುರುಷಾರ್ಥ ಆಯಿತು, ಧನ ಅನ್ನೋದು ಅರ್ಥಪುರುಷಾರ್ಥ ಆಯಿತು. ಅಂದರೆ ಕಾಮ ಅರ್ಥ ಪುರುಷಾರ್ಥವನ್ನು ಮತ್ತೆ ಮತ್ತೆ ಯಾಕೆ ಚಿಂತನೆ ಮಾಡ್ತೀಯಾ? ಯಾಕೆ ಈ ಥರ ನಾಯಿ ಥರ ಅಲ್ಲಿಂದ ಇಲ್ಲಿ ಇಲ್ಲಿಂದಲ್ಲಿ ಓಡಾಡ್ತಿದ್ಯಾ? ನಾ ಹೇಳ್ತಿಲ್ಲ, ಅವರೇ ಹೇಳ್ತಿದ್ದಾರೆ. ವಾತುಲ ಅಂದರೆ ಅವಿವೇಕಿ, ಮೂಢ ಅಂತ ಅರ್ಥ. ವಾತುಲ ಅಂದರೆ ಗಾಳಿಗೆ ಹೆಸರು. ವಾತುಲ ಹೇಗೆ ಗಾಳಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ತಾ ಇರುತ್ತೋ ಇರಲ್ವೋ, ಹಾಗೆ ನೀನು ಮೂಢನಾಗಿದ್ದೀಯಾ. ಯಾಕೆ ನೀನು ಮೂಢನಾಗಿದ್ದೀಯಾ? ನಿಮ್ಮ ಭಾರ್ಯ ಬಗ್ಗೆ ಚಿಂತನೆ ಮಾಡ್ತೀಯಾ, ಸಂಪತ್ತು ಬಗ್ಗೆ ಚಿಂತನೆ ಮಾಡ್ತೀಯಾ? ನಿನ್ನ ಮನಸ್ಸು ನೋಡಿ ಯಾವಾಗಲೂ ಒಂದು ಕಡೆ ಇಲ್ಲ ಅಂದರೆ ಇನ್ನೊಂದು ಕಡೆ ಇರುತ್ತೆ ಅಂತ. ಅಂದರೆ ನಮ್ಮ ಮನಸ್ಸು ಎಷ್ಟು ಬಲಹೀನತವಾಗಿದೆ ಅಂತ. ಯಾವಾಗಲೂ ನಮ್ಮ ಮನಸ್ಸಿಗೆ ಏನು ಬೇಕು, ಒಂದು ಹಿಡಿತ ಬೇಕು ಅಲ್ವಾ? ಈ ಒಬ್ಬ ಮನುಷ್ಯ ಅದನ್ನೋ ಒಂದು ಇಟ್ಕೊಂಡಿರ್ತಾನೆ. ಇವಾಗ ಇವನಿಗೆ ಇವ್ನಿಗೆ ಒಬ್ಬರೇ ಇರೋಕ್ಕೆ ತುಂಬ ಕಷ್ಟ. ಅದಕ್ಕೇನು ಮಾಡ್ತಾನೆ, ಹೆಂಡತಿನೋ ಅಥವಾ ಗಂಡನ ಕಡೆನೋ ಇದು ಸ ಅವನ ಅವನ ಎಮೋಷನ್ಸ್ನೆಲ್ಲ ಅಲ್ಲಿ ಪೋರ್ ಔಟ್ ಮಾಡ್ತಾನೆ, ಎಲ್ಲ ಅಲ್ಲಿ ಹಾಕ್ತಾನೆ. ಅದು ಬೇಜಾರಾಯ್ತಾ ಇನ್ನೊಂದು ಕಡೆ ಬರ್ತಾನೆ. ಸಂಪತ್ತಿತ್ತು, ಸಂಪತ್ತು ಕಡೆ ಮನಸ್ಸು ಹೋಯ್ತು. ಅಂದರೆ ಅದು ದುಡ್ಡು ಸೇರಿಸ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಯಾವಾಗಲೂ ಅಕೌಂಟೇ ನೋಡಿಕೊಂಡು ಮ್ಯಾನೇಜ್ ಮಾಡೋದು. ಇಲ್ವಾ ಹೆಂಡತಿ ಹತ್ರ ಬರೋದು, ಎರಡೂ ಇಲ್ವಾ ಏನು ಮಾಡ್ತಾನೆ, ಮೊಬೈಲ್ ಇಟ್ಕೊಂಡಿರ್ತಾನೆ. ಅಂದರೆ ನೀನು ನೀನಾಗೆ ಯಾಕೆ ಇರೋಕ್ಕಾಗ್ತಾ ಇಲ್ಲ ಯೋಚನೆ ಮಾಡ್ಕೊಂಡಿಲ್ವಾ? ನೀ ಇವಾಗ ಮನಸ್ಸಿಗೊಂದು ಹಿಡಿತ ಬೇಕು, ಸರಿ, ಅದು ಯಾವ್ದಾರೋ ಒಂದು ಹಿಡಿತವನ್ನು ಹಿಡಿ. ಆ ಹಿಡಿತ ನಿನ್ನೆಲ್ಲ ಹಿಡಿತವನ್ನು ಬಿಡುವಂತಹ ಹಿಡಿತವನ್ನು ಹಿಡಿ. May you hold on to one thing so that you will drop off everything. ಐದೈದು ನಿಮಿಷಕ್ಕೆ ಅಯ್ಯೋ ಆಕೆ ಇಲ್ಲ ಅಂದ್ರೆ ನನಗೆ ಒಂಥರ ಆಗುತ್ತಲ್ಲ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತ ನಾನು ಹೇಳ್ತಿಲ್ಲ, ಪದ್ಮಪಾದಾಚಾರ್ಯರು ಹೇಳ್ತಿದ್ದಾರೆ. ನೀವೇನಾದ್ರು ಬೈಯೋ ಥರ ಇದ್ದರೆ ಅವ್ರಿಗೆ ಬೈಬೇಕು, ನನಗೆ ಬೈಬಾರ್ದು ಅಲ್ವಾ? ಇವನು ಹೇಳ್ತಾರೆ, ಇಲ್ಲ ಸ್ವಾಮಿ ನೀವು ಹೇಳೋದೆಲ್ಲ ಕಷ್ಟ, ಅದೆಲ್ಲ ಆಚರಣೆ ಮಾಡೋಕ್ಕಾಗಲ್ಲ, ನಾನು ಗೃಹಸ್ಥ ಅಲ್ವಾ, ನನಗೂ ಒಂದು ಭಾವನೆಗಳೆಲ್ಲ ಇರತ್ತಲ್ವ, ನೀವೇನೋ ನಿಮಗೇನೋ ಕೆಲಸ ಇಲ್ಲ, ಮತ್ತೆ ಇದನ್ನೇ ಅಧ್ಯಯನ ಮಾಡ್ತಾ ಕೂತಿರ್ತೀರಾ, ಸಿಕ್ಕಿರೋ ಚಾನ್ಸು ಅಂತ ಇವಾಗ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ಹೇಳಿ ಒಳಗೆ ಕೊಟ್ಟಿರ್ರೆ அப்படின்னா ಏನು ಹೇಳ್ತಾರೆ ಅಂದರೆ, ಬಾಯಿ ಬಂದಿದ್ದೆಲ್ಲ ಹೇಳ್ಬಿಡ್ತೀರಾ ನೀವು. ನಮ್ಗೆ ಹಾಗಲ್ಲ, ಗೃಹಸ್ಥರು ನಾವು, ನಮಗೊಂದು ಭಾವನೆಗಳೆಲ್ಲ ಇರುತ್ತೆ. ಮನೆಗೆ ಹೋಗಿದ ತಕ್ಷಣ ರಿಲ್ಯಾಕ್ಸ್ಡಾಗಿ ಯಾರ ಹತ್ರ ನಾನು ಕಷ್ಟ ಹೇಳ್ಕೊಳ್ಬೇಕಲ್ವ, ಇಲ್ಲ ಒಬ್ರಿಗೊಬ್ರಿಗೊಂದು ಸ್ವಾಂತನ ಆಗಬೇಕಲ್ವ, ಏನು ಮಾಡಿದೆ ಬೆಳಗ್ಗೆಯಿಂದ ನೀನು, ಇದೆಲ್ಲ ಕೇಳಬೇಕಲ್ವ, ಆ ಥರ ಅನಿಸುತ್ತೆ. ಹೌದಾ ಆಗತ್ತಂತ. ಸರಿ, ನಾನು ಪ್ರಶ್ನೆ ಕೇಳಿ, ನೀನು ಗೃಹಸ್ಥ ತಾನೆ? ನೀನು ಗೃಹಸ್ಥ ಆಗಿದ್ದರೆ ಗೃಹಸ್ಥ ಕರ್ಮ ಎಲ್ಲ ಮಾಡ್ತಿದ್ಯಾ? ಏನು ಹೇಳ್ತೀಯ ಇವಾಗ? ನಿಮ್ಮ ಥರ ಅಲ್ಲ, ಗೃಹಸ್ಥ ಆಗಿದ್ದೀನಿ. ಸರಿ, ಗೃಹಸ್ಥವನ್ನು ಗೃಹಸ್ಥಾಶ್ರಮದಲ್ಲಿ ಹೇಳಿರುವಂಥ ಶಾಸ್ತ್ರದಲ್ಲಿ ವಿಧಿಸಿರುವಂಥ ಕರ್ಮ ಎಲ್ಲ ಮಾಡ್ತೀಯ ನೀವು, ಅದೆಲ್ಲ ಪ್ರಶ್ನೆ ಕೇಳಬಾರ್ದು. ಯಾಕೆ ಮಾತ್ರ ನೀನು ಈ ವಿಚಾರದಲ್ಲಿ ಮಾತ್ರ ಯಾಕೆ? ನಾನು ದೇವ್ರನ್ನ ನಂಬಲ್ಲ, ವೇದವನ್ನು ನಂಬಲ್ಲ, ಶಾಸ್ತ್ರವನ್ನು ನಂಬಲ್ಲ, ನನಗೇನಿದ್ರು ನನ್ನ ಎಮೋಷನ್ಸ್ ಅಷ್ಟೇ ಅಂತ. ಸರಿ, ಎಮೋಷನ್ಸ್ ತಾನೇ, ಮತ್ತೆ ಯಾಕೆ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ತೀಯಾ? ನೀನು ಎಮೋಷನ್ಸೇ, ನಿನಗೆ ಸೈಕ್ಯಾಟ್ರಿಸ್ಟ್ ಹೆಲ್ಪ್ ಬೇಕು, ಶಾಸ್ತ್ರದ ಸಹಾಯ ಯಾಕೆ ಬೇಡಲ್ಲ? ಗೊತ್ತಾಗ್ತಿದೆಯಾ ನಮ್ಮ ಮನಸ್ಸು ನಮ್ಮನ್ನ ಹೇಗೆ ಮೋಸ ಮಾಡುತ್ತೆ ಅಂತ? ಇಲ್ಲಿ ಸಹಾಯನೇ ಕೊಡ್ತಾ ಇದ್ದಾರೆ ಆಚಾರ್ಯರು ಗ್ರಂಥದ ಮೂಲಕ. ಈ ಸಹಾಯವನ್ನು ತಗೊಳಕ್ಕೆ ಇಷ್ಟ ಇಲ್ಲ. ನಾ ಗೃಹಸ್ಥಾಶ್ರಮ ಅಂತ ಹೇಳಿದ ತಕ್ಷಣ ಅವನಿಗೆ ಬೇಕಾಗಿರುವಂತಹ ಮನಸ್ಥಿತಿ ಮಾತ್ರ ಅಲ್ಲಬೇಕು. ಯೋಚನೆ ಮಾಡಿ. ಇಲ್ಲಪ್ಪ ಹೀಗಲ್ಲ ಅಂತಂದರೆ ಅವನು ಹೇಳ್ತಾರೆ, ಇಲ್ಲ ಹಾಗಲ್ಲ, ನನಗೆ ಯಾವುದನ್ನು ನಂಬಲ್ಲ. ಮತ್ತೆ ಯಾಕೆ ಬೇಜಾರು ಮಾಡ್ಕೊಂಡು ಹೋಗ್ತಿಲ್ಲ, ಗೈಡೆನ್ಸ್ ಯಾಕೆ ಕೇಳಕ್ಕೆ ಬರ್ತೀಯ ಆಮೇಲೆ ನಮ್ಮ ಹತ್ರ? ಗೊತ್ತಾಗ್ತಿದೆಯಾ ಎಷ್ಟು ಮನಸ್ಸು ನಮ್ಗೆ ಹೇಗೆ ಮೋಸ ಮಾಡುತ್ತೆ ಅಂತ? ಗೈಡೆನ್ಸಿಗೆ ಅವಾಗ ಬೇಕು. ಗೈಡ್ ಈ ಥರ ಸಿಚುವೇಶನ್ನೇ ಬರಬಾರ್ದಪ್ಪ, ಈ ಮುಂಚೆನೇ ಹೀಗಿರು ಅಂತಂದರೆ ಅದೆಲ್ಲ ಆಗಲ್ಲ. ವೆರಿ ಎಮೋಷನಲ್. ನಾವಾಗ ನಾವೇ ಇರೋಕ್ಕೆ ಸಾಧ್ಯವಿಲ್ಲ, ಅಷ್ಟರ ಮಟ್ಟಿಗೆ ಬಲಹೀನರಾಗ್ಬಿಟ್ಟಿದ್ದೀವಿ ನಾವು. ಈಗೆಲ್ಲ ಅದೇ ಮೊಬೈಲ್ ಫೋನು, ಮೊಬೈಲ್ ಫೋನ್ ಬಿಡಿ, ಒಬ್ಬರ ಮೇಲೆ ಡಿಪೆಂಡು ಯಾಕಾಗಬೇಕು? ಬೇಜಾರಾಗುತ್ತೆ ಸ್ವಾಮಿ, ಎಷ್ಟು ನಾನು ಒಬ್ಬನೇ ಇರೋದು, ಗೊತ್ತಾಯ್ತಾ? ನಮ್ಮ ಬಗ್ಗೆ ನಾವೇ ಒಬ್ಬನೇ ಇರೋಕ್ಕಾಗಲ್ಲ ಅಂತ ಅಸಹ್ಯ ಭಾವನೆ ಬಂದ್ಬಿಟ್ಟಿದೆ ನಮಗೆ. ಏನು ಮಾಡೋದು ಯೋಚನೆ ಮಾಡಿ. ಒಂದು ದಿವಸ, ಎರಡು ದಿವಸ, ಅಯ್ಯೋ ಆಗೋದೇ ಇಲ್ಲ, ನನ್ನ ಮನೆಯವ್ರು ನೋಡಲಿಲ್ಲ ಅಂದರೆ ನನಗೆ ಆಗಲ್ಲ. ಮತ್ತೇನು ಬಂತು ವೇದಾಂತ, ಏನು ಬಂತು ಸಾಧನೆ? ಅಲ್ಲ, ಸಾಧನೆ ಎಲ್ಲ ಬಾ, ನಾನು ಎಲ್ಲ ಒಟ್ಟಿಗೆ ಹೋಗಿ ಮೋಕ್ಷ ತಗೊಳ್ಳೋಣ ಅಂತ ಹೇಳ್ತಿದ್ಯಾ? ಯೋಚನೆ ಮಾಡಿ. ಧನಗತ ಚಿಂತ ಇದಿಲ್ಲ ಅಂದರೆ ಇಬ್ಬರು ಸೇರಿಕೊಂಡು ಚಿಂತ, ಹಣದ ಬಗ್ಗೆ ಚಿಂತನೆ ಮಾಡೋದು. ಇಷ್ಟಿಟ್ಟಿದ್ದೀನಿ ಅಷ್ಟಿಟ್ಟಿದ್ದೀನಿ, ಹೇಗೆ ಮತ್ತೆ ಜೀವನ ನಡೆಸೋಣ ಅಂತ. ಇದು ಏನು? ಅದೇ ಅದಕ್ಕೆ ಹಿಂದಿನ ಕಾಲದಲ್ಲಿ ಭರ್ತ ಮಾತ್ರ ಸಂಪಾದನೆ ಮಾಡ್ತಿದ್ದ ಅಂತ. ಅದು ಸರಿ ಇಲ್ಲ ಅಂತ ಏನು ಮಾಡಿದ್ರು, ಸ್ವಲ್ಪ ಜನ್ರೇಷನ್ ಎಲ್ಲ ಆದಮೇಲೆ ಇವಾಗ ನಿಮ್ಮ ತಂದೆ ತಾಯಿಯೋ ನಮ್ಮ ಪೂರ್ವಾಶ್ರಮ ತಂದೆ ತಾಯಿಗೆಲ್ಲ ಮನೇಲಿ ಅಮ್ಮನಿಗೆ ಗೊತ್ತಿರ್ತಿರಲಿಲ್ಲ ಗಂಡ ಎಷ್ಟು ಸಂಪಾದನೆ ಮಾಡ್ತಿದ್ದಾನೆ, ಎಷ್ಟು ತರ್ತಿದ್ದಾನೆ ಮನೆಗೆ, ಕೊಡೋದ್ರಲ್ಲಿ ಜೀವನ ನಡೆಸ್ತಾ ಇದ್ರು. ಬ್ಯಾಂಕ್ ಪೇ ಸ್ಲಿಪ್ ಕೇಳ್ತಾನೆ ಇರಲಿಲ್ಲ ಅಲ್ವಾ? ಅದು ಆ ಜನರೇ ಅದಕ್ಕೆ ಒಂದು ಗ್ರೂಪು ಹಾಗೆಲ್ಲ ಮಾಡಬಾರ್ದು, ಎಲ್ಲ ಹೇಳಬೇಕು ಅಂತ. ಅವಾಗೇನಾಯಿತು, ಮದುವೆ ಆಗೋ ಸಮಯದಲ್ಲಿ ನಿಮ್ಮ ಪೇ ಸ್ಲಿಪ್ ಏನು ಅಂತ ನಮ್ಗೆ ಗೊತ್ತಾಗಬೇಕು, ಎಷ್ಟು ಖರ್ಚಿದೆ ಏನು ಬೇಕು ಅಂತ ಹೆಣ್ಮಕ್ಳು ಶುರು ಮಾಡೋದು. ಅದಕ್ಕೆ ಭರ್ತ ಅನ್ನೋದು ಯಾತಕ್ಕೆ? ಮನೆಯನ್ನು ಭರಿಸ್ತಾನೆ ಅನ್ನೋದಕ್ಕೆ ಭರ್ತ ಅಂತ ಹೆಸರು. ಎಲ್ಲವನ್ನು ಧರಿಸ್ತಾನೆ, ಖರ್ಚನ್ನೆಲ್ಲ ನೋಡ್ಕೊಳ್ತಾನೆ, ಅದಕ್ಕೆ ಭರ್ತ ಅಂತ ಹೆಸರು. ಆಮೇಲೆ ಇದಾಯಿತು, ಎಲ್ಲ ಪೇ ಸ್ಲಿಪ್ಪೆಲ್ಲ ಹೇಳಬೇಕು, ಆವಾಗಲೇ ನೀವು ಮಗಳನ್ನ ನಂಗೆ ಕೊಡೋದು ಅಂತ ಮಗಳನ್ನ ಅಪ್ಪ ಹೇಳಿದ್ದಾಯ್ತು. ಇವಾಗ ಅದು ಬೇಡ, ನಂದು ನಂದು ನಿಮ್ಮದು ನಿಮ್ಮದು. ಈಗಿನ ಜನ್ರೇಷನು ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀವು ಕೆಲ್ಸಕ್ಕೆ ಹೋಗಿ, ನನ್ನ ಖರ್ಚು ನಂದು, ನಿಮ್ಮ ಖರ್ಚು ನಿಮ್ಮದು, ನೀವು ನಂದು ಕೇಳಬಾರ್ದು, ನಾನು ನಿಮ್ದು ಕೇಳೋದು. ಆಮೇಲೆ ಇಬ್ಬರು ಕಿತ್ಕಾಡ್ ಕಿತ್ತಾಡ್ಕೊಳ್ತಾರೆ. ಇನ್ನೇನಾಗಿದೆ ಇವಾಗ, ಸರಿ ನೀನೊಂದು ಐವತ್ತು ಸಾವಿರ ದುಡಿತೀಯ, ನಾನೊಂದೊಂದು ಲಕ್ಷ ದುಡಿತೀನಿ, ನೀವಿಬ್ಬರು ಸೇರಿ ಸಾಲ ಮಾಡಿಬಿಟ್ಟು ಮನೆ ಕಟ್ಸ್ಬೇಡ, ಅದನ್ನೇ ಮುಳುಗು ಹೋಗಿ ಬರೋಣ, ಅಲ್ಲೇ ನಮ್ಮಿಬ್ಬರು ಸಮಾಧಿ. ಸಾಲ ಮಾಡ್ಕೊಂಡು ಮನೆ ಕಟ್ಟಿಸಿ ಗ್ರೌಂಡ್ ಫ್ಲೋರಲ್ಲಿ ನನ್ನ ಸಮಾಧಿ, ಫಸ್ಟ್ ಫ್ಲೋರಲ್ಲಿ ನಿನ್ನ ಸಮಾಧಿ, ಆಯಿತಾ? ಮೂವತ್ತೈದು ನಲ್ವತ್ತು ವರ್ಷಕ್ಕೆ ವಯಸ್ಸಿಗೆ ಸಾಲ ಮಾಡಿರ್ತಾರೆ ಎರಡು ಕೋಟಿ, ತೀರ್ಸಕ್ಕೆ ಅರವತ್ತಾಗುತ್ತೆ. ಎರಡೆರಡು ವರ್ಷಕ್ಕೆ ಬಂದು ಪ್ರಮೋಷನಲ್ಲಿ ಸಿಗುತ್ತಾ ಇಲ್ವಾ ಪ್ರಶ್ನೆ ಹಾಕಿ ನೋಡಿ ನಾವು ಕೇಳು. ಯೋಚನೆ ಮಾಡಿ. ಯಾತಕ್ಕೆ ಇದೇ ಚಿಂತನೆ? ಯಾವ್ದಾದ್ರು ಗಂಡು ಹೆಣ್ಣು ಮೇಲೆ ಚಿಂತಾನೆ, ಹೆಣ್ಣು ಗಂಡನ ಮೇಲೆ ಚಿಂತನೆ, ಎರಡೂ ಸರಿ ಇದ್ರೆ ಮನೆ ಮೇಲೆ ಚಿಂತೆ, ಮನೆ ಎಲ್ಲ ಚೆನ್ನಾಗಿದ್ರೆ ಮಕ್ಕಳ ಮೇಲೆ ಚಿಂತೆ, ಮಕ್ಕಳು ಎಲ್ಲ ಸರಿ ಇದ್ರೆ ಅತ್ತೆ ಮಾವನ ಕಾಟ, ಅದಿದ್ರೆ ಅಪ್ಪ ಅಮ್ಮನ ಕಾಟ, ಆರೋಗ್ಯ ಕಾಟ, ಇಲ್ಲ ಮನೆ ಸಾಲ, ಸರಿ ಎಲ್ಲ ಅಲ್ಲೇ ಹೋಗ್ಬಿಡಿ ಅಂತ. ಎಲ್ಲಿಗೆ ನಿಲ್ಲುತ್ತೆ ಇದು? ಯಾಕೆ ಈ ಥರ ಚಿಂತನೆ ಮಾಡ್ತಿದ್ಯಾ ಅಂತ ಪದ್ಮಪಾದಾಚಾರ್ಯ ಕೇಳ್ತಿದ್ದಾರೆ. ನಿನಗೆ ನಿಯಂತ್ರಣ ಮಾಡೋರೇ ಯಾರು ಇಲ್ವಾ? Nobody is there to control you. ವಾತುಲ ಕಿಂ ತವ ನಾಸ್ತಿ ನಿಯಂತ, ನಾಸ್ತಿ ಇಲ್ವಾ ನಿನಗೆ? ಅಂದರೆ ನಿಯಂತ್ರಣ, ನಿನ್ನ ನಿನ್ನ ಥಾಟ್ ಪ್ಯಾಟ್ರನ್ಸ್ನ, ನಿನ್ನ ಲೈಫ್ ಸ್ಟೈಲ್ನ ರೆಗ್ಯುಲೇಟ್ ಮಾಡೋಕ್ಕೆ ಹೇಳ್ಕೊಡುವಂಥವ್ರು ಯಾರೂ ಇಲ್ವಾ? ಇಷ್ಟ ಬಂದಾಗೆ ಬೀದಿ ನಾಯಿ ಥರ ತಿರುಗ್ತಿದೆಯಲ್ಲ, ಅದೇ ಸತ್ಯ ಅಂದ್ಕೊಂಡು. ನಿಯಂತ ಕಿಂ ಎಷ್ಟು ಚೆನ್ನಾಗಿ ಕೇಳ್ತಾರೆ ನೋಡಿ.
ನೀನು ಇದರಿಂದ ಏನಾದ್ರು ದಾಟಬೇಕಾ? ಒಂದೇ ಒಂದು ದಾರಿ, ಮೂರು ಲೋಕದಲ್ಲಿಯೂ ಒಂದೇ ದಾರಿ. ಅರ್ಜುನ ಹಾಗೆ, ಅರ್ಜುನ ಹೇಗೆ ಕೃಷ್ಣ ಉಪದೇಶ ಮಾಡಿದ್ನೋ ಹಾಗೆ ಇಲ್ಲಿಯೂ ನಾವೆಲ್ಲ ಅರ್ಜುನರೇ. ಮೂರು ಲೋಕದಲ್ಲಿಯೂ ನೀ ತತ್ವ ಚಿ ಇದು ಧನಗತ ಚಿಂತ, ಕಾಂತಾ ಚಿಂತ, ಅದರಿಂದ ಅದೇ ಸಂಸಾರದ ವಿಚಾರದಿಂದ ದಾಟ ಬರಬೇಕು ಅಂತಂದರೆ ಒಂದೇ ಒಂದು ಮೂರು ಲೋಕದಲ್ಲಿರೋ ಸತ್ಸಂಗವನ್ನು ಮಾಡು. ತ್ರಿಜಗತಿ ಸಜ್ಜನ ಸಂಗತಿ ಏಕಾಭವತಿ. ಸತ್ಸಂಗ ಒಂದೇ ದಾರಿ ನಿನಗೆ. ಸತ್ಸಂಗ ಅಂದರೆ ಗುರು ಸಂಘ. ತ್ರಿಜಗತಿ ಮೂರು ಲೋಕದಲ್ಲಿ ಭೂಹು ಭುವಃ ಸುವಹ. ಅದೇಗೆ ಸ್ವಾಮಿ ಇಲ್ಲಿ ಏನೋ ಸತ್ಸಂಗ ಗುರು, ಉನ್ನತ ಲೋಕದಲ್ಲೂ ಸತ್ಸಂಗ ಬೇಕಾ? ಹೌದು, ಇಂದ್ರನಿಗೇನು ಮೋಕ್ಷ ಇದೆ ಅಂತ ಅನ್ಕೊಂಡಿದ್ದೀರಾ ನೀವು? ಇಂದ್ರನಿಗೆ ಮೋಕ್ಷ ಇದೆ ಅಂತ ಅನ್ಕೊಂಡಿದ್ದೀರಾ? ಮೂರು ಕಾಸುಗಷ್ಟಿಲ್ಲ ಅವನಿಗೆ, ಇಂದ್ರನಿಗೂ ಇಲ್ಲ. ಆ ಥರ ಇಂದ್ರನಿಗೂ ಮೋಕ್ಷ ಸಿಗ್ಬಿಟ್ಟಿದ್ರೆ ಕೇವಲ ಉಪನಿಷತ್ತಲ್ಲಿ ಯಾಕೆ ಉಮಾ ಹೈಮವತಿ ಬಂದು ಉಪದೇಶ ಮಾಡಬೇಕಾಗಿತ್ತು ಬ್ರಹ್ಮವಿದ್ಯೆಯನ್ನು ಅಗ್ನಿ ದೇವತೆಗೆಲ್ಲ? ಅಲ್ಲಿ ಮೋಕ್ಷ ಯಾಕೆ ಅಲ್ಲಿ ಅಂತಂದರೆ, ಅಲ್ಲಿ ಯಾಕಿಲ್ಲ? ಮಹಾ ಕತ್ಲು ಜಾಗ ಸ್ವರ್ಗ. ಏನು ಸ್ವಾಮಿ ಏನೇನೋ ಹೇಳ್ತಾರೆ ಇವತ್ತು, ತಿಂಡಿ ತಿಂದಿಲ್ಲ ಅನ್ಸತ್ತೆ ನಿಮಗೆ, ಹಶು ಹಶುವಿನಲ್ಲಿ ಏನೇನೋ ಹೇಳ್ತಿದ್ದೀರ ನೀವು ಅಲ್ವಾ? ತಿಂದ್ಕೊಂಡು ಬನ್ನಿ, ಸರಿಯಾಗಿ ಮಾತಾಡಿ ಸ್ವಲ್ಪ. ಸ್ವರ್ಗ ಅನ್ನೋದು ಮಹಾ ಕತ್ತಲಿನ ಜಾಗ. ನಾ ಹೇಳ್ತಾ ಇಲ್ಲ, ಈಶಾವಾಸ್ಯ ಉಪನಿಷತ್ತು ಹೇಳುತ್ತೆ. ಅವಿದ್ಯಾಯಾಮ್ ತೇಜಸ್. ಒಂಬತ್ತನೇ ಶ್ಲೋಕ ಹೇಳಿ.
ವಿದ್ಯಾಯಾಂ ಬಹುಧಾ
ಅವಿದ್ಯಾಂ ಚ ವಿದ್ಯಾಂ ಚ ಯಸ್ತದ್ವೇದೋ ಭಯಂಕಃ ಸಹ ಅವಿದ್ಯೆಯ ಮೃತ್ಯುಂ ತೀರ್ತ್ವಾ. It is a darker place ಅಂತ ಹೇಳುತ್ತೆ. ಕತ್ಲಿನ ಜಾಗ ಸ್ವರ್ಗ. ಅವಿದ್ಯೆ ಅಂದರೆ ಕರ್ಮ. ಕರ್ಮದಿಂದ ನಿಮಗೇನು ಪ್ರಾಪ್ತಿ? ಸ್ವರ್ಗಲೋಕ ಪ್ರಾಪ್ತಿ. ಸ್ವರ್ಗಲೋಕ ಹೇಗೆ ಸ್ವಾಮಿ ಕತ್ಲು ಅಂತೀರಾ? ಇಲ್ಲಿ ಏನೋ ಹೇಳ್ಬೋದು, ಶಟ್ ಡೌನ್ ಆಗುತ್ತೆ, ವಾರ ವಾರಕ್ಕೆ ಕತ್ಲಾಗತ್ತೆ. ಸ್ವರ್ಗಲೋಕ ಯಾಕೆ ಕತ್ಲು? ಯೋಚನೆ ಮಾಡಬೇಕಿದೆಲ್ಲ. ಇದಕ್ಕೆ ಟೀಕಾಕಾರರೆಲ್ಲ ನಮಗೆ ತುಂಬ ಸಹಾಯ ಮಾಡೋದು. ಇದೆಲ್ಲ ಅಧ್ಯಯನ ಮಾಡೋಲ್ಲ ನಾವು. ನಮ್ಮದೇನು ಅಧ್ಯಯನ, ಸೈಕಾಟ್ರಿಸ್ಟ್ ಅಂತ ಹೋಗು, ಟೈಮ್ ಕೊಡು, ಸ್ಪೇಸ್ ಕೊಡು ಅಂತ ಹೇಳಿ ಮಾಡ್ಕೊಳ್ತೀವಿ. ಯಾಕೆ ಸ್ವರ್ಗಲೋಕ ಕತ್ಲು ಅಂತಂದರೆ, ಸ್ವರ್ಗಲೋಕ is the place of highest sense pleasure. ಇಲ್ಲಿಗಿಂತ ಚೆನ್ನಾಗಿದೆ ಲೈಟು ಎಲ್ಲ, ಅಂದರೆ ಇಂದ್ರಿಯ ಸುಖ ಜಾಸ್ತಿ ಸ್ವರ್ಗಲೋಕದಲ್ಲಿ, ಇಲ್ಲಿಗಿಂತ ನೂರು ಪಟ್ಟು ಜಾಸ್ತಿ. ಆತ್ಮವನ್ನು ಮರ್ತು ಬಿಡ್ತಾನೆ, ಆ ತಸ್ಮಾತ್ ಕತ್ಲು. ಅರ್ಥ ಆಯ್ತಾ? ಅವನ ನಿಜ ಸ್ವರೂಪವನ್ನು ತಿಳಿಯೋದೇ ಇಲ್ಲ ಅವನು. ಇಲ್ಲ ಆದರೂ ಪರವಾಗಿಲ್ಲ, ತಿಳಿತಿದ್ದೀರಾ, ಸ್ವಲ್ಪ ಪೆಟ್ಟು ಬಿದ್ದರೆ ಹೆಂಡ್ತೀನಿ ಚೆನ್ನಾಗಿಲ್ಲ ಅಂದ ತಕ್ಷಣ ಬರ್ತಿರಲ್ಲ ನನ್ನ ಹತ್ರ, ಓಡ್ಕೊಂಡು ಬರ್ತೀರಾ, ಏ ಹಿಂಗೆ ಓಡ್ಕೊಂಡು ಬರೋದು, ಯಾರೋ ಬೈದಾರೆ ಅಂತ. ಅಲ್ಲಿ ಬರೋಕ್ಕೆ ಸಾಧ್ಯವಿಲ್ಲ. ಮಾಡಿರುವಂತಹ ಪುಣ್ಯವನ್ನು ಸಂಪಾದನೆ ಮಾಡಿ ಮೋಕ್ಷಕ್ಕೆ ಆತ್ಮಕ್ಕೆ ವಿಮುಖರಾಗಬೇಕು ಸ್ವರ್ಗದಲ್ಲಿ. ಆದ್ದರಿಂದ ಕತ್ತಲು ಅಂತ ಅರ್ಥ. ಅದನ್ನು ಮೃತ್ಯು ಅಂತ ಹೇಳಿರೋದಿಲ್ಲಿ.
ಯೋಚನೆ ಮಾಡಿ. ತ್ರಿಜಗತಿ ಸಜ್ಜತಿ ತ್ರಿಜಗತಿ ಸಜ್ಜನ ಸಂಗತಿ ರೇಖಾ, ಮೂರು ಲೋಕದಲ್ಲಿಯೂಪ ನೀನು ಎನ್ ಯಾವೇ ಲೋಕಕ್ಕೆ ಹೋಗು, ಭೂಹು ಭುವ ಸುವಹದಲ್ಲೂ ಅಲ್ಲಿಯೂ ಉಮಾ ಹೈಮವತಿಯೇ ಬರಬೇಕು. ಅಲ್ಲಿ ಇವಾಗ ಯಮಧರ್ಮರಾಜ ಎಲ್ಲಿದ್ದಾನಪ್ಪ? ಸ್ವರ್ಗಲೋಕದ ಪಕ್ಕದ ಒಂದು ಕಾಲೋನಿಯಲ್ಲಿ ಇದ್ದಾನೆ, ಪಿತೃಲೋಕದಲ್ಲಿ ಅವನು ರಾಜ. ಅಲ್ಲೂ ಉಪ ಬ್ರಹ್ಮೋಪದೇಶ ಆಯ್ತಲ್ಲ ನಚಿಕೇತ ಹೋಗಿದ ತಕ್ಷಣ. ಹೈಯರ್ ಲೋಕದಲ್ಲೂ ಬ್ರಹ್ಮವಿದ್ಯೆನೇ, ಅಲ್ಲಿಗೂ ಮೋಕ್ಷ ಆದರೆ ಇಲ್ಲಿ ಹೋಗಿ ಉನ್ನತ ಲೋಕಕ್ಕೆ ಹೋದ್ರು ಅಂತ ಮೋಕ್ಷ ಸಿಕ್ತು ಅಂತಲ್ಲ, ಇನ್ನು ಕಷ್ಟ ಅವ್ರಿಗಲ್ಲಿ ಹೋದರೆ. ಅಲ್ಲಿ ಉಪದೇಶ ಮಾಡಬೇಕಾಯ್ತಲ್ಲ. ಚತುರ್ಮುಖ ಬ್ರಹ್ಮನವರೆಗೂ ಉಪದೇಶ ಆಗುತ್ತೆ. ಅಂದ್ರೇನು, ಇದೇ ಜ್ಞಾನ ಅಲ್ಲೂ ಉಪದೇಶ ಆಗುತ್ತೆ, ತಿಳ್ಕೊಳ್ಳಿ. ಇವನು ಅಲ್ಲಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಏನು ಅಂತ, ಹ್ಞೂ ಅಲ್ಲೇ ಹೋಗು, ಅಲ್ಲೇ ಇದ್ಬಿಡು ಅಂತ ಯೋಚನೆ ಮಾಡಿ. ಆ ರೀತಿಯಾಗಿ ಸಜ್ಜನ ಸಂಗತಿ ಏಕ ಭವತಿ ಭವಾರ್ಣವ ತರಣೆ ನೌಕಾ. ನೌಕಾ ಅಂದರೆ ದೋಣಿ. ಭವ ಅರ್ಣವ, ಭವ ಅಂದರೆ ಸಂಸಾರ, ಮತ್ತೆ ಮತ್ತೆ ಜನ್ಮವನ್ನು ತಗೊಳ್ತೀವಲ್ಲ ಆ ಸಂಸಾರಕ್ಕೆ ಭವ ಅರ್ಣವ. ಅರ್ಣವ ಅಂದರೆ ಸಮುದ್ರ. ಭವತಿ ಭವಾರ್ಣವ ತರಣೆ, ದಾಟುವುದು. ಹೇಗೆ ಈ ಕಡೆಯಿಂದ ಆ ಕಡೆ ದೋಣಿಯ ಸಹಾಯದಿಂದ ಬೋಟ್ ಇಂದ ದಾಟ್ತೀವೋ, ಈ ಸಂಸಾರ ಚಕ್ರದಿಂದ ದಾಟಬೇಕು. ಸಂಸಾರ ಅಂದ್ರೇನು? ಗೀತಾ ಭಾಷ್ಯದ ಪ್ರಕಾರ ಜನ್ಮವೇ ಸಂಸಾರ ಅವತ್ತು ನೋಡಿದ್ವಿ. ಅದರಿಂದ ದಾಟಬೇಕು ಅಂತಾದರೆ ಸಂಘ, ಸಜ್ಜನ ಸಂಘ ಕುರು, ಸತ್ಸಂಗವನ್ನು ಮಾಡು. ಯಾಕೆ ಸತ್ಸಂಗದಿಂದ ನಿಮಗೆ ಸಹಾಯ ಆಗುತ್ತೆ? ಗುರುವನ್ನು ಆಶ್ರಯಿಸು. ಎಂತಹ ಗುರುವನ್ನು ಆಶ್ರಯಿಸು? ವೇದಾಂತ ಹೇಳುವಂತಹ ಗುರುವನ್ನು ಆಶ್ರಯಿಸು. ಅಲ್ಲಿ ಉಪಾಸನೆಯನ್ನು ಹೇಳ್ಬಿಟ್ರೆ, ಆ ಗುರುನು ಕರ್ಮ ಉಪಾಸನೆಯನ್ನು ಹೇಳ್ಬಿಟ್ರೆ ಮುಗೀತು. ಶಂಕರಾಚಾರ್ಯರು ವೇದಾಂತಕ್ಕೆ ನೀವು ಬರಲಿಲ್ಲ, ಆಸಕ್ತಿನ ಬೆಳೆಸ್ಕೊಳ್ಳಿಲ್ಲ ಅಂದರೆ ತುಂಬ ಕೀಳು ಮಟ್ಟಕ್ಕೆ ಬೈತಾರೆ. ಉಪಾಸನೆ ಉಪಾಸನೆಯಲ್ಲಿಯೇ ಆಸಕ್ತಿನ ಬಳ ಬಳಸ್ಕೊಳ್ಳೋರಿಗೆ ಶಂಕರರು ಒಂದು ಮಾತು ಹೇಳ್ತಾರೆ, ವೇದಾಂತ ಬಹಿಷ್ಠೈಹಿ ಅಂತ ಒಂದು ಪದ ಹಾಕ್ತಾರೆ. ಯಾರಿಗೂ ಬಹಿಷ್ಠರು ಅಂತ ಹೇಳೋದು? ಬಹಿಷ್ಠರು ಅಂತ ಯಾರಿಗೆ ಹೇಳೋದು? ಹಳೆ ಕಾಲದಲ್ಲಿ ಹೆಣ್ಮಕ್ಳು ತಿಂಗಳಿಗೆ ಮೂರು ದಿವಸ ಐದು ದಿವಸ ಆದಾಗ ಬಹಿಷ್ಠರು ಅಂತ, ಅಂದರೆ ಮೂರು ದಿವಸ ಬರೋ ಹಾಗಿಲ್ಲ ಕೆಲಸ ಕಾರ್ಯಗಳಲ್ಲಿ. ಶಂಕರಾಚಾರ್ಯ ಅದಕ್ಕೆ ಹೇಳ್ತಾರೆ, ವೇದಾಂತ ಬಹಿಷ್ಠೈಹಿ ಅಂದರೆ ಉಪಾಸನೆಯಲ್ಲಿ ಅವನಿಗೆ ಆಸಕ್ತಿ ಇದೆ, ಈ ಕಡೆ ಬರೋದೇ ಇಲ್ಲ, ಅವನು ವೇದಾಂತ ಬಹಿಷ್ಠ. ಎಷ್ಟು ಸ್ಟ್ರಾಂಗ್ ವರ್ಡ್ಸ್ ನೋಡಿ. ಆ ಮಹಾತ್ಮಭಿಹಿ ಆ ಮಹಾತ್ಮಭಿಹಿ ಅಪಂಡಿತೈಹಿ ವೇದಾಂತ ಬಹಿಷ್ಠೈಹಿ ಕ್ಷುದ್ರ ಅಲ್ಪ ಪ್ರಜ್ಞಾವಿಹೀನೈಹಿ. ಅರ್ಥ ಆಗ್ತಿದೆಯಾ? ಅಹ ಅಮಹಾತ್ಮಭಿಹಿ ಅಂದರೆ ಇವನು ಮಹಾತ್ಮನಲ್ಲ. ಮಹಾತ್ಮ ಅಂದರೆ ಇವನಿಗೆ ಸಾಧನ ಚತುಷ್ಟಯ ಸಂಪತ್ತಿ ಇಲ್ಲ ಅಂತ ಅಲ್ಲಿ ಟೀಕಾಕಾರರು ಬರೀತಾರೆ ಮಾಂಡುಕ್ಯ ಭಾಷೆದಲ್ಲಿ.
ಅ ಮಹಾತ್ಮಭಿಹಿ ಅದರ ಸಾಧನ ಚತುಷ್ಟಯ ಸಂಪತ್ತಿ ವಿಹೀನಃ ಅಂತ. ಆಮೇಲೆ ಪಂಡಿತೈಹಿ ಶ್ರವಣ ಮನನ ನಿಧಿಧ್ಯಾಸವನ್ನು ಮಾಡದೇ ಇರೋವನು ಅಂತ ಅರ್ಥ. ಅವ ಯಾರು? ಭಕ್ತರು ಸದಾ ಈ ತಮಟೆ ಹಿಡ್ಕೊಂಡು, ತಮಟೆನ ಏನಾದರೂ ತಾಳನ, ಹಾಂ ತಾಳ ಹಿಡ್ಕೊಂಡು ಹೀಗೆ ಮಾಡ್ತಿರ್ತಾರೆ. ನೋಡಿದ್ರೆ ರಾಮ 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 ಹರೇ ಹರೇ ಕೃಷ್ಣ ಹರೇ ಕೃಷ್ಣ ಹೀಗೆ ಅಷ್ಟೇ. ಅದಕ್ಕೇನು ಶಂಕರರು ಅಪಂಡಿತ ಇದ್ರೆ ವೇದಾಂತ ಶ್ರವಣ ಮನನ ನಿಧಿಧ್ಯಾಸನಕ್ಕೆ ಬರದೇ ಇರೋರು ಅಂತ ಅರ್ಥ. ನೆಕ್ಸ್ಟ್ ಇಂಪಾರ್ಟೆಂಟ್ ಬರ್ತ ವೇದಾಂತ ಬಹಿಷ್ಠೈಹಿ, ಉಪಾಸನದಲ್ಲಿಯೇ ಇರುವಂಥವನು, ಅದಲ್ಲೇ ಕಾಲ ಕಳೆದು ಅದಲ್ಲೇ ಸತ್ತು ಹೋಗೋನು. ಅದು ಅವ್ರಿಗೆಲ್ಲ ಏನೋ ವೇದಾಂತಕ್ಕೆ ಬಂದ್ರೂ ವೇದಾಂತದಲ್ಲಿ ಹೇಳಿರುವಂಥ ಉಪಾಸನೆ ಇಷ್ಟ ಹೊರತು ಜ್ಞಾನ ಇಷ್ಟ ಇಲ್ಲ. ಅದನ್ನು ಅವರು ಸೇರಿಸೇ ಬಿಡ, ಆ ಬಾರ್ಡ್ರಲ್ಲೇ ಇದ್ದುಬಿಟ್ಟು ಅವ್ರು ಹಾಗೆ ಹೊರಟೋಗ್ಲಿ ಅಂತ. ಇವಾಗ ಚಾಂದೋಗ್ಯ ಉಪನಿಷತ್ತು, ಬೃಹದಾರಣ್ಯಕ ಉಪನಿಷತ್ತಲ್ಲ ಶುರುರು ಉಪಾಸನೆ ಮಾತ್ರ ಹೇಳಿದ, ಆಮೇಲೆ ಕೊನೆಯಲ್ಲಿ ತಾನೇ ವೇದಾಂತದ ಚಿಂತನೆ, ಅದನ್ನು ಮಾತ್ರ ಆಸಕ್ತಿ ತೋರಿಸ್ತಾರೆ ಅವರು. ಅದಕ್ಕೆ ವೇದಾಂತ ಬಹಿಷ್ಠೈ. ಮತ್ತು ಕ್ಷುದ್ರ ಪ್ರಜ್ಞಾ ಅಲ್ಪವಾದಿಭಿಹಿ, ಈ ಚಿಂತನೆ ಇವಾಗ ಹೇಳಿದ್ನಲ್ಲ ಶುರುವಿನಲ್ಲಿ, ಯಾಕಪ್ಪ ಚಿಂತನೆ ಮಾಡ್ತೇನೆ ನಿಮ್ಮ ಮನೆಯವ್ರಿಗೆ ಅಂದರೆ ಅಯ್ಯೋ, ಅದಕ್ಕೆಲ್ಲ ಏನು ಶಂಕರ ಅರ್ಥ? ಕ್ಷುದ್ರ ಪ್ರಜ್ಞಾ ಅಲ್ಪ ಮಟ್ಟದವರು. ಅರ್ಥ ಆಗ್ತಿದೆಯಾ? ತಾನೇ ತಾನಾಗಿರೋದಕ್ಕೆ ಕಲಿಯೋದೇ ಇಲ್ಲ ಅವರು. Without any hold you be there for three nights ಪಕ್ಲ ನೋಡೋಣ, ಆಗೋದೇ ಇಲ್ಲ, ಭಯ. ನಾನು ಹೇಳ್ತಲ್ಲ, ಕೃಷ್ಣ ಹೇಳ್ತಿದ್ದಾನಲ್ವ, ಆಸಕ್ತಿರನಭಿಷ್ವಂಗ ಪುತ್ರದಾರಗೃಹಾದಿಷು ನಿತ್ಯಂ ಚ ಸಮಚಿತ್ತತ್ವಂ ಇಷ್ಟಾನಿಷ್ಟೋಪಪತ್ತಿಷು. ಎಲ್ಲಿ ಎಲ್ಲಿ ಬರ್ತಿದ? ಹದಿಮೂರನೇ ಅಧ್ಯಾಯದ ಎಂಟನೇ ಒಂಬತ್ತನೇ ಶ್ಲೋಕದಲ್ಲಿ ಬರುತ್ತೆ. ನನ್ನ ಪ್ರಕಾರ ಒಂಬತ್ತನೇ ಶ್ಲೋಕ, ತರ್ಟೀನ್ತ್ ಚಾಪ್ಟರ್. ಆಸಕ್ತಿ ಅನಭಿ. ಇದು ಇವಾಗ ನೀವು ಪ್ರಶ್ನೆ ಮಾಡ್ಬೋದು ಇಲ್ಲಿ, ಅರ್ಜುನನ್ಗೆ ಯಾಕೆ ಸ್ವಾಮಿ ಇದೆಲ್ಲ ಹೇಳ್ತಿದ್ದಾರೆ? ನೀವು ಕೇಳ್ಬೋದಲ್ವಾ, ಇದು ನನಗಲ್ಲ ಅರ್ಜುನನಿಗೆ ಅಂತ. ಅರ್ಜುನನಿಗೆ ಯಾಕೆ ಉಪದೇಶ ಬೇಕು? ಅವನಿಗೆ ಅರ್ಜುನಿಗೆ ಉಪದೇಶ ಇರೋದೇನೋ ಅಲ್ಲಿ ಯುದ್ಧ ಭೂಮಿಯಲ್ಲಿ ಹೊಡಿ ಅಂತಷ್ಟೇ. ಅದಕ್ಕೆ ಹನ್ನೊಂದನೇ ಅಧ್ಯಾಯ ಮುಗ್ದೋಯ್ತು, ಎರಡನೇ ಅಧ್ಯಾಯ ಮುಗ್ದೋಯ್ತು. ಹನ್ನೊಂದನೇ ಅಧ್ಯಾಯದಲ್ಲಿ ವಿಶ್ವರೂಪ ದರ್ಶನವನ್ನು ತೋರಿಸಿ ಎಲ್ಲರೂ ಆಲ್ರೆಡಿ ಮುಗಿಸಾಯಿತು, ನೀನು ನಿಮಿತ್ತ ಮಾತ್ರ ಭವ ಸವ್ಯಸಾಚಿನಿ ಅಂತ ಹೇಳಿ ಆಯಿತು. ಎರಡನೇ ಅಧ್ಯಾಯದಲ್ಲಿ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತಿಷ್ಠ ಪರಂತಪಃ, ಕ್ಷಾತ್ರ ಧರ್ಮ ಅಲ್ಲ ಇದು, ನೀನು ನೋಡಿ ಅಂತಾಯ್ತು. ಆಸಕ್ತಿ ರಣವಿಶ್ವಂಗ ಪುತ್ರದಾರಗ್ರಹ ದಿಶೋ ಅರ್ಜುನನಿಗೆ ಹಾಕ್ಬೇಕು ಇವಾಗ? ಅವನು ಅಲ್ಲಿ ಹೇಳಿ ಆಯಿತು, ಕ್ಷತ್ರಿಯನಿಗೆ ಇದೆಲ್ಲ ಬಿಡಬಾರ್ದು ಹಾಗೆ ಅಂತ, ಹೊಡಿ ಅಂತ ಯುದ್ಧ ಮಾಡುವ ಇದು ಯಾಕೆ ಅಂದರೆ ನಮಗಿದೆಲ್ಲ ಹೇಳ್ತಿದ್ದಾರೆ. ವೇದಾಂತದಲ್ಲಿ ಆಸಕ್ತಿ ಬಂತ ಈ ಅನ್ಯ ವಿಚಾರದಲ್ಲಿ ಬಂಧನವನ್ನು ಬಿಡಬೇಕು ಅಂತ. ಮನೆ, ಮಗ, ಹೆಂಡತಿ ಮೂರು, ಇದಕ್ಕಿಂತ ಏನಾರು ಬೇಕಾ? ಓಪನ್ ಆಗಿ ಹೇಳ್ತಿದ್ರು. ಆದರೆ ಇವನಿಗಾಗಲ್ಲ, ಇವನು ಭಾವ ಎಮೋಷನ್ಸೇ ತುಂಬ ದೊಡ್ಡದಾಗಿ ತಿಳ್ಕೊಬಿಟ್ಟಿದ್ದಾರೆ. ಯೋಚನೆ ಮಾಡಿ, ಆಸಕ್ತಿ ಇರೋರಿಗೆ. ಅದಕ್ಕೆ ನಮ್ಗೆ ಆಸಕ್ತಿನೇ ಇಲ್ಲ ಅಂತ ಹೇಳ್ಬಿಡಿ ಬಿಟ್ಟರದು. ನೀವು ಆಸಕ್ತಿ ಇಲ್ಲ ಅಂತೆ, ಇಲ್ಲ ಅಂದರೆ ಏನಾಗುತ್ತೆ? ವೇದಾಂತ ಬಹಿಷ್ಠೈ ಬಿಡಲ್ಲ, ಎಲ್ಲರೂ ಒಂದು ಮಾಡಿ ಅಟ್ಯಾಕ್ ಮಾಡಿ ಮುಗ್ಸದೆ.
ಅಲ್ವಾ? ಅದಕ್ಕೇನಾದ್ರು ಒಂದು ವಾದ ನೀವು ಏನಾರು ಕೊಡೋದಾದರೆ ಕ್ಷುದ್ರ ಪ್ರಜ್ಞಾವಾದಿಭಿ ಅಲ್ಪ ಪ್ರಜ್ಞಾವಾದಿಭಿ, ಇದೆಲ್ಲ ಶಂಕರರ ಮಾತು ಕೊನೆಗೆ ಹೇಳ್ತಾರೆ ಮಾಂಡುಕ್ಯ ಭಾಷೆಯಲ್ಲಿ. ಆ ರೀತಿಯಾಗಿ ತ್ರಿಜಗತಿ ಸಜ್ಜನ ಸಂಗತಿ ಏಕಾ ಭವತಿ, ಅದೊಂದೇ ನಿನಗೆ ಸಮುದ್ರ ಅಪ್ಪ, ಇದು ಸಮುದ್ರ ಅಂತೀನಿ, ಈ ಸಂಸಾರದ ಸಮುದ್ರವನ್ನು ದಾಟಬೇಕು ಅಂತಂದರೆ ಸ ಗುರು ಸಂಘವೇ ದೋಣಿ ಥರ. ಆ ದೋಣಿಯಿಂದ ನೀವು ದೋಣಿಯಲ್ಲಿ ಕೂತ್ರೆ ಏನಾಗುತ್ತೆ, ನೀವು ಒಂದು ಪ್ರೊಟೆಕ್ಟೆಡ್ ಆಗಿ ಫೀಲ್ ಮಾಡ್ತೀರ. ಬರುವಂಥ ಅಲೆಗಳನ್ನೆಲ್ಲ ತಡೆಯುತ್ತೆ. ಅಂದರೆ ಸಂಸಾರದಲ್ಲಿ ಬರುವಂಥ ಅಲೆಗಳನ್ನೆಲ್ಲ ಗುರುವಿನ ಸತ್ಸಂಗದಿಂದ ತಡೆ ತಡೆಯುತ್ತೆ. ಅದು ವೇದಾಂತದ ಗುರು ಆಗಿದ್ರೆ ಅಲ್ವಾ? ವೈರಾಗ್ಯವನ್ನು ಬಳಸ್ಕೊಂಡು ಶ್ರವಣವನ್ನು ನಿಧಿಧ್ಯಾಸನ ಮಾಡಿ ಎಷ್ಟು ಆನಂದವಾಗಿರ್ಬೋದು. ಆ ರೀತಿಯಾಗಿ ಇರು ಅನ್ನುವಂತಹದ್ದು ಪದ್ಮಪಾದಾಚಾರ್ಯರ ಉಪದೇಶ. ಓಂ ಶಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.